ಶ್ರೀ ಭೀಮಾಸತಿ ತೀರ್ಥರಾಜಸ್ವಾಮಿ ದೇವತೆಗಳ ಅರವತ್ತೆಂಟನೇ ವರ್ಷದ ಜಾತ್ರಾ ಮಹೋತ್ಸವವು ಮಾರ್ಚ್ ಆರನೇ ತಾರೀಕಿಂದ ಒಂಬತ್ತನೇ ತಾರೀಕುವರೆಗೂ ಜರುಗಲಿದೆ. ಈ ಜಾತ್ರೆಯು ಅರವತ್ತೆಂಟನೇ ವರ್ಷದ ಜಾತ್ರೆಯಾಗಿದೆ. ಈ ಸಾರಿ ನಾವು ನಮ್ಮ ಸಮುದಾಯದ ಆ, ಏನು ಡೆಪ್ಟಿ ಸ್ಪೀಕರ್ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರುದ್ರಪ್ಪ ಲಮಾಣಿಯವರನ್ನ ಆಹ್ವಾನ ಮಾಡಿದ್ದೀವಿ. ಹಾಗೇನೆ ಆ, ಸಹಕಾರ ಸಚಿವರಾಗಿರ್ತಕ್ಕಂಥ ಕೆ ಎನ್ ರಾಜಣ್ಣವರನ್ನು ಆಹ್ವಾನ ಮಾಡಿದ್ದೀವಿ. ಹಾಗೆ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಸುರೇಶ್ ಬಾಬುರವರನ್ನು ಅಧ್ಯಕ್ಷತೆ ವಹಿಸಬೇಕು ಅಂತ ಕೇಳ್ಕೊಂಡಿದ್ದೀವಿ. ಹಿರಿಯ ಸಚಿವರಾಗಿರ್ ಸ- ಶಾಸಕರಾಗಿರ್ತಕ್ಕಂಥ ಜಯಚಂದ್ರ ಸಾಹೇಬರು, ಅರಸೀಕೆರೆ ಶಾಸಕರಂತ ಶಿವಲಿಂಗೇಗೌಡರು ಮತ್ತು ಕಡೂರಿನ ಶಾಸಕರಾಗಿದ್ದ ಕೆ ಎಸ್ ಆನಂದ್ ಅವರನ್ನು ವಿಶೇಷವಾಗಿ ಆಹ್ವಾನ ಮಾಡಿದ್ದೀವಿ. ಜೊತೆಗೆ ನಮ್ಮ ಸಮುದಾಯದಲ್ಲಿ ಅತ್ಯುನ್ನತ ಹುದ್ದೆಯಲ್ಲಿ ಇರ್ತಕ್ಕಂಥ ಇಬ್ಬರು ಗಣ್ಯರನ್ನ ಸನ್ಮಾನ ಮಾಡಬೇಕು ಅಂತ ಮಾಡ್ಕೊಂಡಿದ್ದೀವಿ. ಒಬ್ಬರು ಡಾಕ್ಟರ್ ಸುಜಾತ ರಾಠೋಡ್ರವರು, ಡೈರೆಕ್ಟರ್ ಆಫ್ ಮೆಡಿಕಲ್ ಎಜುಕೇಷನ್ ಅವರು ಆಗಿದ್ದಾರೆ. ಅವರನ್ನು ಮತ್ತೆ ಕೆ ಪಿ ಎಸ್ ಸಿ ಸದಸ್ಯರಾಗಿ ಆಗಿರತಕ್ಕಂಥ ಇವನ್ನ ಹ್ಮ್? ಭೋಜಾ ನಾಯಕ್ರವರನ್ನು ನಾವು ಈ ಸರಿ ವಿಶೇಷವಾಗಿ ಅವರಿಗೆ ಗೌರವ ಸಮರ್ಪಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಹಾಗೆಯೇ ಪ್ರತಿ ವರ್ಷದಂತೆ ಈ ಸಾರಿನೂ ಕೂಡ ಕರ್ನಾಟಕ ಅಲ್ಲದೆ ಮಹಾರಾಷ್ಟ್ರ, ಆಂಧ್ರ ಈ ಭಾಗಗಳಿಂದಲೂ ಕೂಡ ಬರ್ತಾ ಇರ್ತಕ್ಕಂಥ ಭಕ್ತರನ್ನ ಆ, ನಾವು ವಿಶೇಷವಾಗಿ ನೀರಿನ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಎಲ್ಲ ಥರದ ಪ್ರಯತ್ನಗಳನ್ನು ಪಟ್ಟಿದ್ದೀವಿ. ಹಾಗೆ ನಾವು ಸರಿ ಸ್ಥಳೀಯ ಗ್ರಾಮ ಪಂಚಾಯಿತಿಯವರನ್ನ ನೀರಿಗೆ ವ್ಯವಸ್ಥೆನ ಮಾಡಿಕೊಡ್ಬೇಕು, ತಮ್ಮ ಬೋರ್ವೆಲ್ಗಳಿಗೆ ನಮಗೆ ಇಪ್ಪತ್ನಾಲ್ಕು ನೀರು ಪೂರೈಕೆ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡಿದ್ವಿ. ಹಾಗೆಯೇ ಸ್ಥಳೀಯ ಬೆಸ್ಕಾಂನವರು ಕೂಡ ರಿಕ್ವಿಷನ್ ಕೊಟ್ಟು ನಮಗೆ ಸ್ವಲ್ಪ ಹೆಚ್ಚಿನ ಪವರನ್ನು ಕೊಡಬೇಕು ಅಂತಲೂ ಕೇಳ್ಕೊಂಡಿದ್ದೀವಿ. ಮತ್ತು ಪೊಲೀಸ್ ಸಿಬ್ಬಂದಿಯವ್ರಿಗೂ ಕೂಡ, ಪೊಲೀಸ್ ಇಲಾಖೆಯವ್ರಿಗೂ ಕೂಡ ಕೇಳ್ಕೊಂಡಿದ್ದೀವಿ, ಹೆಚ್ಚಿನ ಬಂದೋಬಸ್ತ್ ಮಾಡಿಕೊಡ್ಬೇಕು ಅಂತ. ಮತ್ತು ಶುಕ್ರವಾರ ದಿವಸ ನಮ್ಮ ಪರಮ ಪೂಜ್ಯ ಆ, ಶ್ರೀ ಸರ್ದಾರ್ ಸೇವಾಲಾಲ್ ಸ್ವಾಮೀಜಿಯವರು ಮತ್ತು ಕೊಟ್ಟೂರು ಶಕ್ತಿಪೀಠದ ಸ್ವಾಮೀಜಿಯವರಂತ ಶ್- ಸನ್ಮಾನ್ಯ ಶ್ರೀ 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 ಶಿವಪ್ರಕಾಶ್ ಶಿವಪ್ರಕಾಶ್ ಸ್ವಾಮೀಜಿಯವರನ್ನು ನಾವು ಈ ಸರಿ ಆ, ಕಾರ್ಯಕ್ರಮದ ಉದ್ಘಾಟನೆಗೆ ಕರೆದು ಅವರ ಆಶೀರ್ವಚನ ಪಡೆಯಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಹೀಗೆ ವಿಶೇಷವಾಗಿ ಈ ಸರಿ ಜಾತ್ರೆನ ಭಾಳ ಅಚ್ಚುಕಟ್ಟಾಗಿ ನಿಭಾಯಿಸೋದಕ್ಕೆ ನಮ್ಮ ಸಮಿತಿಯವರು ಹಗಲುರಾತ್ರಿ ಶ್ರಮಪಟ್ಟು ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಆದಷ್ಟು ಎಲ್ಲೂ ಬರ್ತಕ್ಕಂಥ ಭಕ್ತಾದಿಗಳಿಗೆ ಎಲ್ಲೂ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ವಿಶೇಷವಾಗಿ ಆ, ಮುತುವರ್ಜಿ ವಹಿಸಿ ಕೆಲಸ ಮಾಡ್ತಾ ಇದ್ದೀವಿ. ಶನಿವಾರ ದಿವಸ ನಮ್ಮ ತಾಂಡ ನಿಗಮದ ಅಧ್ಯಕ್ಷರು, ಮ್ಯಾನೇಜಿಂಗ್ ಡೈರೆಕ್ಟ್ರು, ಹಾಗೆ ಇನ್ನೂ ಅನೇಕ ಗಣ್ಯ ಮಹನೀಯರನ್ನು ಕೂಡ ನಾವು ಆಹ್ವಾನ ಮಾಡಿದ್ದೀವಿ. ಎಲ್ಲರೂ ಕೂಡ ಬರಕ್ಕೆ ಒಪ್ಕೊಂಡಿದ್ದಾರೆ. ಜಾತ್ರೆ ಸುಗಮವಾಗಿ ನಡೀಬಹುದು ಅನ್ನೋ ಉದ್ದೇಶದಿಂದ ಇದು ನಮ್ಮ ತಮ್ಮಲ್ಲಿ ನಾವು ಮಾ- ಇಂಪ ಮಾಧ್ಯಮದ ಮೂಲಕ ಕೇಳ್ಕೊಳ್ಳೋದೇನು ಅಂದರೆ, ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಅಲ್ಲದೆ ಗಡಿ ಭಾಗದ ಒಂದು ಮಹಾರಾಷ್ಟ್ರ ಗಡಿ ಭಾಗದಿಂದ, ಆ, ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯಿಂದ ಬಹುತೇಕ ಭಕ್ತರು ಜಾಸ್ತಿ ಬರೋದ್ರಿಂದ ಸ್ವಲ್ಪ ಈ ಪತ್ರಿಕೆಯಲ್ಲಿ ನಾವು ರಾಜ್ಯ ವರದಿನಲ್ಲಿ ಬರಲಿ ಅನ್ನೋ ಉದ್ದೇಶದಿಂದ ನಾವು ಈ ಪತ್ರಿಕೆಯನ್ನು ಒಂದು ಒಂದು ಪ್ರೆಸ್ ಮೀಟ್ ಮಾಡೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಮ್, ಮನವಿ ಮಾಡ್ಕೊಂಡಿದ್ದೀವಿ.